Hi friends, welcome back to my YouTube channel. ನೀವು ನೋಡ್ತಾ ಇದ್ದೀರಾ Sangeetha vlog in Kannada and recipes. ಇವಾಗ ನಾನು ಮಾರ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ 7:15 ಆಗಿದೆ. ಹಾಂ, ಕೆಲಸ ಎಲ್ಲ ಮುಗ್ದಿದೆ, ನಾನು ರೆಡಿಯಾಗಿದ್ದೀನಿ. ಆದರೆ ಟಿಫನ್ ಒಂದು ಬಾಕಿ ಇದೆ, ಟಿಫನ್ ಏನೂ ಮಾಡಿಲ್ಲ. ಇವಾಗ ಸ್ಟಾರ್ಟ್ ಮಾಡಬೇಕು. ತರಕಾರಿ ಪಲಾವ್ ಮಾಡೋಣ ಅಂತ. ಅದಕ್ಕಿಂತ ಮುಂಚೆ ರೆಸಿಪಿ ಶೇರ್ ಮಾಡೋಣ ಅಂದ್ಬಿಟ್ಟು ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ನಾನು ತರಕಾರಿ ಪಲಾವ್ಗೆ ಏನೂ ರೆಡಿ ಮಾಡಿಲ್ಲ, ಇವಾಗ ರೆಡಿ ಮಾಡ್ಕೋಬೇಕು. ಓಂ ಶಕ್ತಿಗೆ ಹೋಗೋದ್ರಿಂದ ಸ್ವಲ್ಪ ಸ್ವಲ್ಪನೇ ಮನೆ ಕ್ಲೀನಿಂಗ್ ಮುಗಿಸ್ಕೊತಾ ಇದ್ದೀನಿ. ಸಂಡೇ ಕಿಚನ್ ಕ್ಲೀನಿಂಗ್ ಎಲ್ಲ ಆಯಿತು, ಹಾಲ್ದು ರೂಮ್ದು ಸ್ವಲ್ಪ ಬಾಕಿ ಇದ್ದು. ಇವಾಗ ಆಲ್ಮೋಸ್ಟ್ 90% ಕೆಲಸ ಮುಗ್ದಿದೆ. ಇನ್ನು 10% ಕೆಲಸ ನಿಧಾನಕ್ಕೆ ಮಾಡ್ಕೋಬೇಕು. ಇನ್ನೂ 3 ಡೇಸ್ ಇದೆ ನಾನು ಓಂ ಶಕ್ತಿಗೆ ಮಾಲೆ ಹಾಕೋದು. ಅದರಿಂದ ನಿಧಾನಕ್ಕೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಕೂಲಾಗೇ ಇದ್ದೀನಿ. ಇವಾಗ ತರಕಾರಿ ಎಲ್ಲ ಕಟ್ ಮಾಡ್ಕೊತೀನಿ. ನೆನ್ನೆನೇ ಆರ್ಡ್ರ್ ಮಾಡಿ ತರಿಸಿದ್ದೆ. ಮೆಣಸಿನ್ಕಾಯಿ, ಕೊತ್ತಂಬರಿ, ಪುದೀನ, ಬೀನ್ಸು, ಕ್ಯಾರೆಟ್. ಬಟಾಣಿನ ರಾತ್ರಿನೇ ನೆನೆಸಿಟ್ಕೊಂಡಿದ್ದೆ, ಒಣಗಿರೋ ಬಟಾಣಿನ. ಇವಾಗ ಸ್ಟಾರ್ಟ್ ಮಾಡಬೇಕು. ಎಲ್ಲ ತರಕಾರಿ ಎಲ್ಲ ಕಟ್ ಮಾಡ್ಕೊತೀನಿ ಫಸ್ಟು. ಟೈಮ್ ಆಗಿಬಿಟ್ಟಿದೆ ಆಲ್ರೆಡಿ. ನನ್ನ ಮಗಳು ರೆಡಿ ಆಗ್ತಾ ಇದ್ದಾಳೆ. ಅಮ್ಮೋ ಬೇಗ, ಟೈಮ್ ಇಲ್ಲಮ್ಮ. ಪಾಪ ಅವಳಿಗೂ ಹಿಂಸೆ, ನಾನು ಕೆಲ್ಸಕ್ಕೆ ಹೋಗೋದ್ರಿಂದ ಸ್ವಲ್ಪ ನೆಮ್ಮದಿಯಾಗಿ ನಿದ್ದೆ ಮಾಡೋಂಗಿಲ್ಲ. ಅವಳ ಸ್ಕೂಲ್ ಬಂದು 9 ಓ ಕ್ಲಾಕಿಗೆ ಇರೋದು, ಆದರೆ ನನ್ನಿಂದ ಏನು ಮಾಡೋದು, 7 ಓ ಕ್ಲಾಕಿಗೆ ಎದ್ಬಿಡ್ತಾಳೆ. ಯಾಕಂದರೆ ನಾನು 8:15ಗೆಲ್ಲ ಮನೆ ಬಿಡೋದ್ರಿಂದ ಲೇಟ್ ಆಗುತ್ತೆ ಅಂದ್ಬಿಟ್ಟು ಬೇಗ ಎಬ್ಬಿಸ್ತೀನಿ. ಇವಾಗ ತರಕಾರಿ ಎಲ್ಲ ಕಟ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಬಿಸಿನೀರು ಇಟ್ಬಿಡ್ತೀನಿ ಪಲಾವ್ಗೆ ಹಾಕೊಳ್ಳೋಕ್ಕೆ. ಬಿಸಿನೀರು ಇಟ್ಟರೆ ಆರಾಮಾಗಿ ಬೇಗ ಪಲಾವ್ ರೆಡಿ ಆಗುತ್ತೆ. ನಾನು ಮಾಡ್ತಾ ಇರೋದು 2 ಗ್ಲಾಸ್ ಅಕ್ಕಿಗೆ ಪಲಾವ್ನ, ಅದರಿಂದ 4 ಗ್ಲಾಸು ನೀರನ್ನ ಕುದಿಸ್ಕೊತೀನಿ. ಇವಾಗ ಒಂದು ಕಡೆ ಬಿಸಿನೀರು ಇಟ್ಟಿದ್ದೀನಿ, ಇನ್ನೊಂದು ಕಡೆ ಜೀನಿ ಸ್ಲಿಮ್ ಗಂಜಿ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಆಲ್ಮೋಸ್ಟ್ ಒಂದು ತಿಂಗಳೇ ಆಯಿತು, ಇವತ್ತಿಗೆ ಕರೆಕ್ಟಾಗಿ ಒಂದು ತಿಂಗಳಾಯಿತು ನನಗೆ ತಂದು. ಇನ್ನೂ ಇಷ್ಟಿದೆ, ಯಾಕಂದರೆ ನಾನು ಊರಿಗೆ ಹೋದ್ನಲ್ಲ, 2 ದಿವಸ ಕುಡಿನಿಲ್ಲ. ಅದಾದಮೇಲೆ ಹೊರಗಡೆ ಒಂದು 2-3 ದಿವಸ ಸ್ಕಿಪ್ ಆಯಿತು ನೈಟ್ ಟೈಮು, ಅದರಿಂದ ಇನ್ನೂ ಇಷ್ಟು ಉಳಿದಿದೆ. ಕರೆಕ್ಟಾಗಿ ಒಂದು ಬಾಕ್ಸ್ ತಂದರೆ ಒಂದು ಮಂತ್ ಫುಲ್ ಬರುತ್ತೆ ನಮಗೆ. ನಾಳೆ ಎಲ್ಲ ನಡೀದು ಅಮ್ಮ ಬರ್ತಾರೆ, ಯಾಕಂದರೆ ಅವರು ಓಂ ಶಕ್ತಿ ಮಾಲೆ ಹಾಕ್ತಾರೆ. ನನ್ನ ಮಗಂಗೂ ಹಾಕ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಮಗ, ನಾನು, ನನ್ನ ಮಗಳು, ನಮ್ಮಮ್ಮ, ನಮ್ಮ ಅತ್ತೆ, ನಮ್ಮ ಅತ್ತಿಗೆಯರು ಎಲ್ಲ ಹೋಗ್ತಾ ಇದ್ದೀವಿ. ಇವಾಗ ತರಕಾರಿ ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ರೆಡಿ ಮಾಡ್ಕೊತೀನಿ.
ನಾನು ಕ್ಯಾರೆಟು, ಬೀನ್ಸು, ಬಟಾಣಿ ಇಷ್ಟು ತೊಗೊಂಡಿದ್ದೀನಿ ಪಲಾವ್ಗೆ. ನೀವು ಬೇಕಾದರೆ ನಿಮ್ಗೆ ಇಷ್ಟವಾದ ತರಕಾರಿ ಯಾವ್ದು ಬೇಕೋ ಅದೆಲ್ಲ ತೊಗೋಬೋದು. ನಮ್ಮ ಮನೇಲಿ ಆಲೂಗೆಡ್ಡೆ ಇದೆ. ನನಗೆ ಆಲೂಗೆಡ್ಡೆ ಹಾಕಿದ್ರೆ ಅಷ್ಟು ಇಷ್ಟ ಆಗಲ್ಲ ಪಲಾವ್ಗೆ. ಆಲೂಗೆಡ್ಡೆ ಒಂದು ಸ್ಕಿಪ್ ಮಾಡ್ತೀನಿ. ಇವಾಗ ಪಲಾವ್ಗೆ ರುಬ್ಬಕ್ಕೆ 1.5 ಇಂಚಷ್ಟು ಶುಂಠಿ, ಒಂದು ಈರುಳ್ಳಿ, 2 ಗೆಡ್ಡೆಯಷ್ಟು ಬೆಳ್ಳುಳ್ಳಿ, 3 ಹಸಿರು ಮೆಣಸಿನ್ಕಾಯಿ. ಖಾರ ನಮ್ಮ ಮನೇಲಿ ಕಡಿಮೆನೇ ತಿನ್ನೋದು, ನಾನು ಲಾಸ್ಟ್ ಬ್ಲಾಗಲ್ಲೆಲ್ಲ ಹೇಳಿದ್ದೀನಿ. ನೀವು ಬೇಕು ಅಂದರೆ ಖಾರ ಜಾಸ್ತಿ ಹಾಕೋಬೋದು. ಇಷ್ಟನ್ನ ಹಾಕ್ಕೊತೀನಿ. ಇದ್ರ ಜೊತೆಗೆ ಕೊತ್ತಂಬರಿ ಪುದೀನ, ಒಂದು ಹಿಡಿಯಷ್ಟು ಕೊತ್ತಂಬರಿ ಪುದೀನ, 2ರಿಂದ 1 ಹಿಡಿಯಷ್ಟು ಕೊತ್ತಂಬರಿ ಪುದೀನ ಸೇರಿಸ್ಕೊತೀನಿ. ನಾನು ಡೀಟೇಲಾಗಿ ಹೇಳೋಕ್ಕೆ ನಂಗೆ ಟೈಮ್ ಇಲ್ಲ, ಯಾರು ಏನೋ ಅಂದ್ಕೊಬೇಡಿ. ಎಷ್ಟು ಕೊತ್ತಂಬರಿ ಪುದೀನ ತೊಳೆದು ಸೇರಿಸ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ಒಂದು ಕಾಲು ಸ್ಪೂನಷ್ಟು ಅರಿಶಿನ ಹಾಕ್ಕೊತೀನಿ ರುಬ್ಬಕ್ಕೆ, ಸಾಕು. ಒಂದು ಸ್ವಲ್ಪ ಒಂದು 8ರಿಂದ 10 ಕಾಳಷ್ಟು ಮೆಣಸು. ಇವಾಗ ಇದನ್ನ ರುಬ್ಕೊತೀನಿ. ಇವಾಗ ನೋಡ್ಬೋದು ನೈಸಾಗಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ, ತೋರಿಸಿದ್ನಲ್ಲ ಅದೆಲ್ಲನೂ. ಇವಾಗ ಪಲಾವ್ಗೆ ಒಂದು ಕುಕ್ಕರ್ನ ಇಟ್ಕೊಂಡು ಗ್ಯಾಸ್ನ ಆನ್ ಮಾಡಿ ಇಟ್ಕೊತೀನಿ. ಇವಾಗ ಕುಕ್ಕರ್ ಕಾದಿದೆ, ಎಣ್ಣೆ ಹಾಕ್ಕೊತೀನಿ. ಒಂದು 4 ಸ್ಪೂನಷ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಇವಾಗ ಎಣ್ಣೆ ಕಂಪ್ಲೀಟಾಗಿ ಕಾದಿದೆ. ಪಲಾವ್ ಸ್ಪೈಸಸ್ಸು, ಪಲಾವ್ ಎಲೆ, ಕಸೂರಿ ಮೇಥಿ, ಚಕ್ಕೆ, ಲವಂಗ, ಏಲಕ್ಕಿ ಕಾಯಿ, ಕಲ್ಲು ಇಷ್ಟನ್ನ ಹಾಕ್ಕೊತಾ ಇದ್ದೀನಿ. ಜಾಸ್ತಿ ಫ್ರೈ ಆದರೆ ಚೆನ್ನಾಗಿರಲ್ಲ ಇದೆಲ್ಲ, ಅದರಿಂದ ಈರುಳ್ಳಿ ಹಿಂದೆನೇ ಈರುಳ್ಳಿ ಹಾಕ್ಕೊತೀನಿ. ಒಂದು ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಇವಾಗ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಒಂದು ಟೊಮೊಟೊನ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಟೊಮೊಟೊ ಚೆನ್ನಾಗಿ ಫ್ರೈ ಆಗೋ ಗಂಟ ಫ್ರೈ ಮಾಡ್ಕೋಬೇಕು. ಇವಾಗ ತರಕಾರಿ ಸೇರಿಸ್ಕೊತಾ ಇದ್ದೀನಿ, ಕ್ಯಾರೆಟು, ಬೀನ್ಸು ಮತ್ತು ಬಟಾಣಿನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ನೋಡ್ಬೋದು, ತರಕಾರಿ ಹಾಕೊಂಡ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ತರಕಾರಿ ಚೆನ್ನಾಗಿ ಫ್ರೈ ಆಗಿದೆ, ನೋಡ್ಬೋದು. ಇವಾಗ ರುಬ್ಬಿಟ್ಕೊಂಡಿದ್ವಲ್ಲ ಆ ಮಸಾಲೆ ಸೇರಿಸ್ಕೊತಾ ಇದ್ದೀನಿ.
ಇವಾಗ ಮಸಾಲೆನೂ ಕ್ಲೀನಾಗಿ ಕುದೀತಾ ಇದೆ. ಈ ಟೈಮಲ್ಲಿ 1 ಸ್ಪೂನಷ್ಟು ಗರಂ ಮಸಾಲ ಹಾಕ್ಕೊತೀನಿ. ನಾನು ಚಕ್ಕೆ ಲವಂಗ ಏನು ರುಬ್ಕೊಳ್ಳಲ್ಲ, ಗರಂ ಮಸಾಲನೇ ಹಾಕ್ಕೊತೀನಿ. ಈ ಟೈಮಲ್ಲಿ ನೀರು ಸೇರಿಸ್ಕೊತೀನಿ. 2 ಗ್ಲಾಸ್ ಅಕ್ಕಿಗೆ 4 ಗ್ಲಾಸ್ ನೀರಷ್ಟು ಕುದಿಸಿ ಇಟ್ಕೊಂಡಿದ್ದೆ, ಅದನ್ನ ಸೇರಿಸ್ಕೊತಾ ಇದ್ದೀನಿ.
ಏನಾಗ್ತೀಯ?
2 ಗ್ಲಾಸ್ ಅಕ್ಕಿನ ತೊಳೆದು ಒಂದು 5 ನಿಮಿಷ ನೆನೆಸಿಟ್ಕೊಂಡಿದ್ದೆ. ಇವಾಗ ಅದನ್ನ ಸೇರಿಸ್ಕೊತಾ ಇದ್ದೀನಿ. ಇವಾಗ ಅಕ್ಕಿನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ ಒಂದ್ಸತಿ. ಈ ಟೈಮಲ್ಲಿ ಒಂದು ಅರ್ಧ ನಿಂಬೆಹಣ್ಣು ಹಿಂಡ್ಕೊತೀನಿ. ಇದು ಆಪ್ಷನಲ್ಲು ಟೋಟಲ್ಲು. ಅನ್ನ ಉದ್ರುದ್ರಾಗಿ ಸಾಫ್ಟಾಗಿ ಆಗುತ್ತೆ ನಿಂಬೆಹಣ್ಣು ಹಾಕೋದ್ರಿಂದ, ಅದರಿಂದ ಅಷ್ಟೇ ಒಂದು ಅರ್ಧ ನಿಂಬೆಹಣ್ಣು ಸೇರಿಸ್ಕೊಂಡಿದ್ದೀನಿ. ಇವಾಗ ಮಿಕ್ಸ್ ಮಾಡಿಕೊಂಡು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿಕೊಂಡು 2 ವಿಸಲ್ ಹೊಡೆಸ್ಕೊಂಡ್ರೆ ಪಲಾವ್ ರೆಡಿ ಆಗುತ್ತೆ. ಇವಾಗ ಪಲಾವ್ಗೆ ಇಟ್ಟಿದ್ದೀನಿ. ಪಲಾವ್ ರೆಡಿ ಆಗಲಿ. ಅಷ್ಟರಲ್ಲಿ ನನ್ನ ಮಗಳ ಸ್ನ್ಯಾಕ್ಸ್ಗೆ ವಾಟರ್ ಮಿಲನ್ ತಂದಿದ್ದೆ ನಿನ್ನೆ. ಅವಳಿಗಂತೂ ಫೇವ್ರೆಟ್ ಫ್ರೂಟ್ ಇದು ವಾಟರ್ ಮಿಲನ್ನು. ತುಂಬ ಖುಷಿಯಾಗ್ಬಿಡ್ತಾಳೆ ಈ ಫ್ರೂಟ್ ತಂದರೆ. ಇವಾಗ ಸ್ನ್ಯಾಕ್ಸ್ಗೆ ವಾಟರ್ ಮಿಲನ್ ಕಟ್ ಮಾಡಿ ಹಾಕಬೇಕು.
ಅಬ್ಬ, ನಾನು ಅವ್ವ ಹೆಂಗ್ ಗೊತ್ತಾ ನನಗೆ ಮೋಸ ಮಾಡೋದು?
ಯಾಕಮ್ಮ?
ಹಬ್ಬ ಮುಗಿದ್ರು ಎಷ್ಟೋ ದಿವಸ ಇದ್ದೈತೆ, ನಮ್ಮನೆಗೆ ಮಾತ್ರ ಇರಲ್ಲ. ಹಬ್ಬ ಬಂದ್ರು ಬರಲ್ಲ, ಬರ್ತಡೆ ಬಂದ್ರು ಬರಲ್ಲ.
ನನ್ನ ಮಗಳು ಹೇಳ್ತಾವಳೆ, ನಮ್ಮ ಅಕ್ಕರ ಮನೇಲಿ ನಮ್ಮಮ್ಮ ಹೋಗಿರ್ತಾರಲ್ವ, ಹತ್ರ ಅಲ್ವಾ, ಅವ್ರ ಮನೆಗಾದರೆ ಹೋಗಿ ಜಾಸ್ತಿ ಇರುತ್ತೆ ಅವ್ವ, ನಮ್ಮ ಮನೆಗೆ ಬರಲ್ಲ. ಹಬ್ಬ ಮುಗಿದ್ರೂ ಒಂದು ವಾರ ಇದ್ದಾರೆ ಅವ್ರ ಮನೇಲಿ, ನಮ್ಮ ಮನೆಗೆ ಮಾತ್ರ ಜಾಸ್ತಿ ದಿವಸ ಇರೋದೇ ಇಲ್ಲ, ಬರೋದೇ ಇಲ್ಲ ಅಂತ ಹೇಳ್ತಾ ಇದ್ದಾಳೆ. ಅವಳಿಗೂ ತುಂಬ ಇಷ್ಟ ನಮ್ಮಮ್ಮ ಇಲ್ಲಿದ್ದರೆ. ಇವಾಗ ನಾನು ಜೀನಿ ಗಂಜಿ ಕುಡಿದ್ಬಿಡ್ತೀನಿ. ಅದು ಕುಕ್ಕರ್ ವಿಸಲ್ ರಿಲೀಸ್ ಆಗೋ ಗಂಟ. ಇವಾಗ ಕಂಪ್ಲೀಟಾಗಿ 2 ವಿಸಲ್ ಹೊಡೆಸಿ ವಿಸಲ್ ಎಲ್ಲ ರಿಲೀಸ್ ಆಗಿದೆ. ಪಲಾವ್ ನೋಡೋಣ ಯಾವ ಥರ ರೆಡಿಯಾಗಿದೆ ನೋಡಿ. ನೋಡ್ಬೋದು ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಪಲಾವ್ ಅಂತ. ನೋಡ್ಬೋದು ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಪಲಾವ್ ಸಾಫ್ಟಾಗಿ ಅಂತ. ಖಂಡಿತ ನೀವು ಒಂದ್ಸತಿ ಟ್ರೈ ಮಾಡಿ ಈ ಮೆಥಡಲ್ಲಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಯಾರೋ ಲಾಸ್ಟ್ ವ್ಲಾಗಲ್ಲಿ ಕಮೆಂಟ್ ಮಾಡಿದ್ದಾರೆ, ಫಿಶ್ ಸಾಂಬಾರು ಟ್ರೈ ಮಾಡಿದ್ದೆ ಸಿಸ್ಟರ್, ತುಂಬ ಚೆನ್ನಾಗಿ ಬಂದಿತ್ತು ಅಂತ. ತುಂಬ ಖುಷಿ ಆಯಿತು ಕಮೆಂಟ್ ನೋಡಿ. ಬಾಕ್ಸ್ನ ಪ್ಯಾಕ್ ಮಾಡ್ತಾ ಇದ್ದೀನಿ. ನೋಡ್ಬೋದು ಪಲಾವ್ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ. ನೀವು ಒಂದ್ಸತಿ ಟ್ರೈ ಮಾಡಿ, ಖಂಡಿತ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನಾನು ಜೀನಿ ಗಂಜಿ ಕುಡ್ದಿದ್ದೀನಿ, ಟಿಫನ್ ಏನು ತಿನ್ನಲ್ಲ, ಆದರೆ ಟೇಸ್ಟ್ ಮಾಡಿ ನೋಡ್ತೀನಿ ಹೇಗಾಗಿದೆ ಅಂತ.
ನಿಜವಾಗ್ಲೂ ತುಂಬ ಚೆನ್ನಾಗಿ ಆಗಿದೆ ಪಲಾವು. ನೀವು ಒಂದ್ಸತಿ ಟ್ರೈ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇವಾಗ ನಂಗೂ ಟೈಮ್ ಆಗಿಬಿಟ್ಟಿದೆ, ನಾನು ಡ್ಯೂಟಿಗೆ ಹೊರಡ್ತೀನಿ. ಸಂಜೆ ಬಂದು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಹಾಯ್ ಫ್ರೆಂಡ್ಸ್, ಇವಾಗ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ಟೈಮ್ ಬಂದು 5:30 ಆಗಿದೆ. ಇವಾಗ ತಾನೇ ಡ್ಯೂಟಿಯಿಂದ ಬಂದ್ವಿ. ಬಂದ್ವಿ ಅಂದರೆ ನಾನು ಮತ್ತು ನನ್ನ ಫ್ರೆಂಡು ಲಕ್ಷ್ಮಿನೂ ಕರ್ಕೊಂಬಂದಿದ್ದೀನಿ. ಎಂತಕ್ಕಪ್ಪ ಅಂದರೆ ಇವತ್ತು ಅವಳು ಮಾಲೆ ಹಾಕಿಸ್ಕೊತಾ ಇದ್ದಾಳೆ. 5 ದಿವಸದ ಮುಂಚೆನೇ ಹಾಕಿಸ್ಕೊತೀನಿ ನಾನು, ಇವತ್ತೇ ಹಾಕ್ಸು ಅಂತ ಹೇಳಿದ್ಲು. ಅದರಿಂದ ಮಾಲೆ ಹಾಕ್ಸೋಕೆ ಕರ್ಕೊಂಡು ಹೋಗೋಣ ಅಂದ್ಬಿಟ್ಟು ಕರ್ಕೊಂಬಂದಿದ್ದೀನಿ. ಅವ್ರ ಮನೆ ತುಂಬ ದೂರ, ಅಲ್ಲಿಗೋಗಿ ರೆಡಿ ಆಗೋಕ್ಕಾಗಲ್ಲ, ಬಾ ನಮ್ಮ ಮನೇಲೇ ರೆಡಿ ಆಗು ಅಂದ್ಬಿಟ್ಟು ಕರ್ಕೊಂಬಂದಿದ್ದೀನಿ. ಇವಾಗ ಅವಳು ರೆಡಿ ಆದಮೇಲೆ ಹೋಗಿ ಹಾಕ್ಸ್ಕೊಂಬರ್ಬೇಕು. ಅದಕ್ಕಿಂತ ಮುಂಚೆ ಕಾಫಿ ಕುಡಿಯೋಣ ಅಂದ್ಬಿಟ್ಟು ಹಾಲ್ಗಿಟ್ಟಿದ್ದೀನಿ. ತುಂಬ ಬಟ್ಟೆ ಬೇರೆ ಇದೆ ಮೇಲ್ಗಡೆ, ಹೋಗಿ ಎತ್ಕೊಂಬರ್ಬೇಕು. ಇವಾಗ ಫೋನ್ ಬಂದಿದೆ, ಈಚೆ ಮಾತಾಡ್ತಾ ಇದ್ದಾಳೆ. ನಾವು ಕಾಫಿ ಇಟ್ಟಿದ್ದೀನಿ. ತಮಿಳು ಅವಳು, ತಮಿಳಲ್ಲೇ ಮಾತಾಡ್ತಾಳೆ ಯಾವಾಗ್ಲೂ. ಏನು ಮಾತಾಡ್ತಾ ಇದೆ ಇಷ್ಟ ಗಂಟ?
ತಮಿಳ.
ತೆಲುಗು, ಸಾರಿ, ತೆಲುಗು ತಮಿಳು ಎರಡು ತಾನೇ? ಹಾಂ, ತೆಲುಗುಳು.
ತೆಲುಗೋಳು.
ನಿಮ್ಮ ಹಸ್ಬೆಂಡು?
ನಮ್ಮ ಹಸ್ಬೆಂಡು ತೆಲುಗು.
ನಿಮ್ಮ ಅತ್ತೆ?
ಅತ್ತೆ ಏನು ತೆಲುಗೆ, ಆದರೆ ತಮಿಳ್ ಮಾತಾಡ್ತಾರೆ.
ಏಯ್, ತಮಿಳ್ ತಾನೇ, ಸುಳ್ಳು ಹೇಳ್ಬೇಡ.
ತೆಲುಗವರೇ, ಒಟ್ಟಿನಲ್ಲಿ ತಮಿಳು ನಾಯ್ಡಸ್ ನಾವು.
ತೆಲುಗು ಅಂತೆ. ಅವ್ರ ಅತ್ತೆ ಇರೋದು ನೋಡ್ಬಿಟ್ಟು ನಾನು ತಮಿಳು ಅಂದ್ಕೊಂಡಿದ್ದೆ.
ಹ್ಞೂ.
ಅವ್ರ ಅತ್ತೆ ಸೇಮ್ ತಮಿಳನ್ಸ್ ಯಾವ ಥರ ಇದ್ದಾರೋ ಅದೇ ಥರ ಇದ್ದಾರೆ. ಇವ್ರ ಅತ್ತೆನ ಹಂಗೆ ಅಂದಿದ್ದಕ್ಕೆ ಬೇಜಾರು ಮಾಡ್ಕೊಂಬಿಟ್ಟವಳೆ. ಇವ್ರ ಅತ್ತೆ ನಿಮ್ಮ ಅತ್ತೆ ನನ್ನ ವೀಡಿಯೋಸ್ ನೋಡ್ತಾರಾ?
ವಿಡಿಯೋ ಆಗ್ತಾ ಇದೆಯಾ?
ಏನೋ ಇಲ್ಲ. ನಿಮ್ಮ ಅತ್ತೆ ನನ್ನ ವೀಡಿಯೋಸ್ ನೋಡ್ತಾರೆ.
ಸುಮ್ಮನೆ ಮಾತಾಡಿಸ್ತಾ ಇದೀಯ ತಾನೇ?
ನಿಮ್ಮ ಅತ್ತೆ ನನ್ನ ಹ್ಞೂ
ವಿಡಿಯೋಗೆ ಹಾಕ್ತೀಯಾ? ಮಾಡೋ ಕೆಲಸ
ಅದೇ ಕೆಲಸ ಕಣೆ ನನಗೆ, ನಿನಗೇನೆ?
ಏನು
ನೀನು ಕಾಫಿ ಕುಡಿತೀಯೋ ಟೀ ಕುಡಿತೀಯೋ
ಯಾವುದೋ ಒಂದು ಮಾಡವ.
ಹೇಳು. ಬೆಲ್ಲದ ಪೌಡ್ರ್ ಹಾಕಿ ಕಾಫಿ ಮಾಡಿ ಕೊಡ್ತಾ ಇದ್ದೀನಿ ನೋಡು.
ಮೇಡಮ್ ಅವರು ಶನಿವಾರ ಓಂ ಶಕ್ತಿ ಮಾಲೆ ಹಾಕ್ತಾರಂತೆ, ನಾವು ಇವತ್ತು ಹಾಕ್ಸ್ಕೊತೀವಿ. ಆದರೆ ನಾನು ಒಟ್ಟಿಗೆ ಹಾಕ್ಸ್ಕೊಳ್ಳೋಣ ಅಂತ ಆಸೆ, ಬಟ್ ಇವಳು ಶನಿವಾರ ಶನಿವಾರ ಅಂತಾಳೆ.
ನಾನು ನಮ್ಮ ಅತ್ತಿಗೆ ಹಾಕ್ಕೊಂತಾರೆ. ನಮ್ಮ
ನಾವು ಸ್ವಲ್ಪ ಶಾಸ್ತ್ರ ನೋಡೋದು ಜಾಸ್ತಿ, ಅಂದರೆ ಅಮಾವಾಸ್ಯೆ ಮುಂದಿದ್ದಾಗ ಹಾಕ್ಸ್ಕೋಬೇಕು, ಅಮಾವಾಸ್ಯೆ ಮುಗ್ದಾಗ ಹಾಕ್ಸ್ಕೊಳ್ಳಲ್ಲ ಅಂತ.
ಇವಾಗ ಅಮಾಸೆ ಮುಗಿದ್ಮೇಲೆ ಯಾರೂ ಹಾಕಿಸ್ಕೊಂಡು ಹೋಗೋದೇ ಇಲ್ವಾ?
ನಾವು ಹಾಕ್ಸ್ಕೊಂಡು ಹೋಗ್ತಾರೆ, ಬಟ್ ನಮ್ಮ ಮನೇಲಿ ಶಾಸ್ತ್ರ ಮಾಡ್ತಾರಲ್ಲ, ಏನು ಮಾಡೋದು?
ನಿಮ್ಮ ಮನೇಲಿ ಶಾಸ್ತ್ರ. ನಮಗೆ ದೇವರು ಅಂದರೆ ಯಾವ ಶಾಸ್ತ್ರ ಇಲ್ಲ ಏನಿಲ್ಲ, ನಂಬಿಕೆ ಇದೆ, ಭಕ್ತಿ ಇದೆ. ಯಾವಾಗ ಹಾಕಿಸ್ಕೊಂಡ್ರು ದೇವ್ರು ಒಳ್ಳೇದು ಮಾಡುತ್ತೆ. ಅದರಿಂದ ನಾನು ಶನಿವಾರ ಹಾಕಿಸ್ಕೊತೀನಿ. ನಮ್ಮ ಅತ್ತಿಗೆ ಹಾಕಿಸ್ಕೊತಾರಂತೆ ಚಿಕ್ಕವರು ಶನಿವಾರ, ಅವರು ಗುರುಶಕ್ತಿ. 14 ವರ್ಷನೋ 13 ವರ್ಷನೋ ಆಗಿದೆ. ಎಷ್ಟು ವರ್ಷ ಅಂತ ಅಷ್ಟು ಕರೆಕ್ಟಾಗಿ ಗೊತ್ತಿಲ್ಲ. ಅವ್ರ ಜೊತೆಗೆ ಹೋಗಿ ನಾನು ಶನಿವಾರ ಹಾಕ್ಸ್ಕೊಳ್ಳೋಣ ಅಂತ ಇದ್ದೀನಿ, ಹೋಗಬೇಕು.
ಹೋಗೋಣ.
ಮೇಡಮ್ ಫುಲ್ ಖುಷಿಯಾಗಿದ್ದಾರೆ,
ಹ್ಞೂ, ಅಮ್ಮನ ನೋಡೋಕೆ ಹೋದಾಗ ಖುಷಿ ತಾನೆ ಯಾರಿಗೆ ಆದರೂ.
ಓಂ ಶಕ್ತಿಗೆ ಹೋಗ್ತೀವಿ ಅಂದ್ಬಿಟ್ಟು ಫುಲ್ಲು ಖುಷಿಯಾಗಿದ್ದಾರೆ.
ಹ್ಞೂ.
ನಂದು 3ನೇ ವರ್ಷ, ನಿಂದು?
ನಂದು ಇದು ಫಸ್ಟೇ 3 ವರ್ಷ ಹಾಕಿದ್ದೆ, ಹಾಕಿ ಬಿಟ್ಟು ಇದು 2 ವರ್ಷ ಗ್ಯಾಪ್ ಕೊಟ್ಟು ಇವಾಗ ನಾಲ್ಕನೇ ವರ್ಷ.
ನಾನು ಒಂದು ವರ್ಷ ಹೋದೆ, ಒಂದು ವರ್ಷ ಗ್ಯಾಪ್ ಆಯಿತು. ಒಂದು ವರ್ಷ ಹೋದೆ, ಒಂದು ವರ್ಷ ಗ್ಯಾಪ್ ಆಯಿತು.
ನಾಲ್ಕನೇ ವರ್ಷ ಇದು ಆಗ್ತಾ ಇರೋದು.
ಇನ್ಮೇಲಾದರೂ ಕಂಟಿನ್ಯೂ ಆಗಿ 3 ವರ್ಷ ಹೋದ್ಮೇಲೆ ನಮ್ಮ ಹಸ್ಬೆಂಡ್ಗೆ ಹರ್ಸ್ಕೊಂಡಿದ್ದೆ ನಾನು, 5 ವರ್ಷ ಬರ್ತೀನಮ್ಮ ಅಂತ. ನೋಡೋಣ,
ನಾಲ್ಕನೇ ವರ್ಷ ಆಗ್ತಾಯಿದ್ದೀನಿ, ನೋಡೋಣ.
ಇದು 3 ವರ್ಷ ನಾನು ಹಾಕಿಸ್ಕೊಂಡು, ಅಂದರೆ ಇದು ಸೇರಿ 3ನೇ ವರ್ಷ, ಒಂದೊಂದು ವರ್ಷ ಗ್ಯಾಪ್ ಆಗಿದೆ, ಕಂಟಿನ್ಯೂಸ್ ಆಗಿ ಯಾವಾಗಲೂ ಹೋಗಿಲ್ಲ. ನೆಕ್ಸ್ಟ್ ಇನ್ನು 3 ವರ್ಷ ಕಂಟಿನ್ಯೂಸ್ ಆಗಿ ಹೋಗ್ಬಿಟ್ಟು ಆಮೇಲೆ ಹೋಗೋದು ಬೇಡ ಅಂತ.
ಜೊತೆಗೆ ಯಾರೂ ಇಲ್ಲ ಅಂತ ನಾನು ಹೋಗ್ತಾ ಇರಲಿಲ್ಲ.
ಅದೇ ಸಂಗೀತ ಅವರು ಹೋಗ್ತಾ ಇದ್ದಾರೆ ಅಂತ ಹೇಳಿಬಿಟ್ಟು ನಾನು ಹೋಗ್ತಾ ಇದ್ದೀನಿ.
ಅಷ್ಟೆಲ್ಲ ರೆಸ್ಪೆಕ್ಟ್ ಬೇಡ, ನಿಜವಾಗ್ಲೂ ಅಷ್ಟೆಲ್ಲ ಮರ್ಯಾದೆ ಕೊಡಲ್ಲ ಇವಳು. ಇವಾಗೇನೋ ವಿಡಿಯೋ ಮುಂದೆ ಡವ್ ಮಾಡ್ತಾವಳೆ.
ಏ ಯಾಕೆ?
ಹ್ಞೂ, ಯಾಕೆ ನಿಜ ತಾನೇ ಹೇಳು. ಹೋಗೆ ಬಾರೆ ಇದೇ ತಾನೇ ಅನ್ನೋದು ನೀನು, ಹಂಗೆ ಹೇಳು. ವಿಡಿಯೋ ಮುಂದೆ ರಿಯಲ್ ಆಗಿ ಇರಬೇಕು, ರೀಲ್ ಆಗಿರಬಾರ್ದು.
ಇಲ್ಲಪ್ಪ, ನಾನು ರಿಯಲ್ ಆಗೇ ಇದ್ದೀನಿ.
ಮತ್ತೆ ಅವರು ಇವರು ಓವರ್ ಬಿಲ್ಡಪ್ಪು
ನೋಡಿ, ನಾವು ಕ್ಯಾಶುವಲ್ ಆಗಿದ್ರು ಅದು ಬಿಲ್ಡಪ್ ಅನ್ಸ್ತಾರೆ.
ಅವರು ಅಂತ ಯಾಕಂದೆ, ಒಂದು ದಿವಸನಾದ್ರೂ 1.5 ವರ್ಷ ಆಯಿತು ಫ್ರೆಂಡಾಗಿ, 1.5
ಸ್ಟಾರ್ಟಿಂಗಲ್ಲಿ ಅಂದೆ, ಇವಾಗ ಅಂತ ಇಲ್ಲ ಅಷ್ಟೇ.
ಇವಾಗ ಆಯಿತು.
ಸ್ಟಾರ್ಟಿಂಗಲ್ಲಿ ಫಸ್ಟ್ ಟೈಮ್ ನಾನು ಇವ್ರನ್ನ ನೋಡಿದಾಗ ನನಗೊಂದು ಸ್ವಲ್ಪ ಅದೇನೋ ಒಂದು ಬೇಕಾದ್ರೆ ನಾನು ಇವ್ರು ಕೆಲಸ ಮಾಡ್ತಾ ಇದ್ದಾರೆ.
ಇವಳಿಗೆ ಹುಷಾರಿತ್ತಿಲ್ಲ, ನಾನು ಕೆಲ್ಸಕ್ಕೆ ಅಪಾಯಿಂಟ್ ಆದಾಗ ಇವಳು
ಹಾಂ, ನಾನು ನಮ್ಮ ಫ್ರೆಂಡ್ನ ಕ್ಯಾಬಿನ್ ಹತ್ರ ಮಾತಾಡ್ಸೋಕೆ ಹೋಗ್ತಿದ್ದೆ. ಆವಾಗ ಇವ್ರನ್ನ ನೋಡ್ತಿದ್ದೆ, ಇವ್ರು ಹಿಂಗೆ ನೋಡೋರು. ನಾನು ಏನಪ್ಪ ಈ ಹುಡುಗಿ ಹಿಂಗೆ ನೋಡ್ತಾವಳ, ಕಣ್ಣು ನೋಡಿ ಎದ್ರುಕತ್ತಿದ್ದೆ.
ನಾನು ನೋಡಿ, ಏಯ್ ನೀವೇ ಹೇಳಿ, ನೀವೇ ಹೇಳಿ, ನೀವೇ ಹೇಳಿ, ನನ್ನ ಕಣ್ಣು ನೋಡಿದ್ರೆ ಭಯ ಆಗೋ ಥರ ಆಯ್ತಾ?
ಏ ಇಲ್ಲ ನಿಜ, ಕಣ್ಣು ನೋಡಿ ಎದ್ರುಕತ್ತಿದ್ದೆ, ಏನು ಹಿಂಗೆ ನೋಡ್ತಾವಳಲ್ಲ. ಇಲ್ಲ ಇಲ್ಲ, ಅವಾಗ ಪವರ್ ಆಗಿತ್ತು, ಏನು ಹಿಂಗೆ ಹಿಂಗೆ ನೋಡ್ತಾರಲ್ಲ ಇವರು ಅಂತ. ಆಮೇಲೆ ನಾನು ಮಾತಾಡಿಸ್ತಾ ಇರಲಿಲ್ಲ, ನನ್ನ ಫ್ರೆಂಡ್ ಒಬ್ರು ಮಾತಾಡಿಸ್ತಾ ಇದ್ರು, ಅವರು ಇವರು ಊಟ ಶೇರ್ ಮಾಡ್ತಾ ಇದ್ರು. ನಾನೇನಿಲ್ಲ, ನನ್ನ ಊಟ ನಾನು ತಿಂತಾ ಇದ್ದೆ. ಆಮೇಲೆ ಇವರು ಹೋಗ್ತಾ ಹೋಗ್ತಾ ಕ್ಯಾಬ್ನಲ್ಲಿ ಮಾತಾಡ್ಸ್ಕೊಂಡು
3 ಜನ ಇದ್ದೀವಿ, 3 ಜನ ಊಟ ಶೇರ್ ಮಾಡ್ಕೊತೀವಿ. ನಾನು ತಂದಿದ್ದು ಹಾಫ್ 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 3 ಜನ ಶೇರ್ ಮಾಡ್ಕೊತೀವಿ.
ಮೂರು ಜನ ಶೇರ್ ಮಾಡ್ಕೊತಿದ್ದಾಗ ಹಂಗೆ ಹೋಗ್ತಾ ಬರ್ತಾ ಕ್ಯಾಬಿನಲ್ಲಿ ಮಾತಾಡ್ಸ್ಕೊಂಡಿದ್ದಾಗ ಇವರು ಮೇಡಮ್ ಅವರು ಏನಂದ್ರು ನನಗೆ, ಏನು ಈ ಕಡೆ ಬರ್ತೀಯಾ, ಮಾತಾಡ್ಸ್ದಂಗೆ ಹೋಗ್ತೀಯಾ ಅಂತಂದ್ರು. ಅವೆಲ್ಲ ಸ್ವಲ್ಪ ತುಂಬ ಇಷ್ಟ ಆಯಿತು. ಹಂಗೆ
ವಾಶ್ರೂಮ್ಗೆ ಇವಳು ಹೋಗ್ಬೇಕಾದ್ರೆ ನನ್ನ ಕ್ಯಾಬಿನ್ ಮುಂದೆನೇ ಹೋಗ್ತಾ ಇದ್ಲು. ಆವಾಗ ನಾನು ಹೇಳ್ದೆ, ಏನು ಅಂದರೆ ಫಸ್ಟ್ ಒಂದು 2 ಸಲ ಇವಳೇ ಮಾತಾಡ್ಸಿದ್ದು ನನ್ನ. ಏನು ಮೇಡಮ್ ಊಟ ಆಯ್ತಾ ಹಂಗೆ ಹಿಂಗೆ ಅಂತ ಮಾತಾಡ್ಸಿದ್ಲು. ಅದಾದಮೇಲೆ ಮೂರನೇ ದಿವಸ ಮಾತಾಡ್ಸ್ಲಿಲ್ಲ. ಅವಾಗ ನಾನು ಕೇಳಿದೆ, 2 ದಿವಸ ಮಾತಾಡ್ಸಿದ್ರಿ, ಮೂರನೇ ದಿವಸ ಮಾತಾಡ್ಸ್ಲಿಲ್ಲ, ಬಂದು ಹಿಂಗೆ ಹೋಗ್ತೀರಾ ಮಾತಾಡ್ಸ್ದಂಗೆ ಹೋಗ್ತೀರಾ ಅಂತ ಅಂದೆ. ಅವಾಗಲಿಂದ ಡೈಲಿ ಸ್ಟಾರ್ಟ್ ತಲೆನೋವು.
ನೋಡಿ, ಮಾತಾಡಿದ್ರೆ ತಲೆನೋವಂತೆ, ಏನು ಮಾಡೋದು?
ಹ್ಞೂ ಹ್ಞೂ ಬೇರೆ ಪಟ್ ಪಟ್ ಅಂತ ಕ್ಯಾಮ್ರಾ ಆಫ್ ಮಾಡ್ತಾಳೆ. ಮೊನ್ನೆ ನಾನು ವಿಡಿಯೋ ಮಾಡಿ ಹಾಕಿದ್ನಲ್ಲ, ಬರಲ್ಲ ಇವಳು ವಿಡಿಯೋಗೆ ಅಂತ. ವಿಡಿಯೋಗೆ ಬರ್ತೀನಿ ಅಂದರೆ ಜಾಸ್ತಿ ಏನು ತೋರಿಸ್ಬೇಡ ನನ್ನ ಅಂತ ಹೇಳಿದ್ದಾಳೆ. ಎಷ್ಟೇ ಆದ್ರೂ ಬುದ್ಧಿ ಕಲಿಯಲ್ಲ, ನಮ್ಮ ಜೀವನ ನಾವು ಮಾಡೋಣ ಅನ್ನೋದು ಯೋಚನೆ ಮಾಡಲ್ಲ.
ಬುದ್ಧಿ ಕಲಿತೀವಿ ಅಂದರೆ ಯಾರಾದರೂ ಇವಾಗ ನಾವು ಕಷ್ಟಪಡ್ತೀವಿ, ಕಷ್ಟಪಟ್ಬಿಟ್ಟು ಯಾರಾದ್ರೂ ಒಬ್ರು ಅಂದ್ಬಿಟ್ರೆ ನಮ್ದು ನಾವೇ ತಿಂತಾ ಇದೀವಿ, ಇಲ್ಲ ಅಂತ ಅಲ್ಲ.
ಹಾಂ, ಅವಾಗ ನೀನು ಹೇಳ್ಬೇಕು,
ಯಾರಾದ್ರೂ ಅಂದಾಗ
ನಾವು ದುಡ್ದು ತಿಂತಾ ಇದ್ದೀವಿ. ಅವಳು ಕನ್ನಡ ಅಷ್ಟು ಕ್ಲಾರಿಟಿಯಾಗಿ ಮಾತಾಡಲ್ಲ.
ಹೇಳಮ್ಮ ನೀನೆ,
ನಾವು ದುಡ್ದು ನಾವು ತಿಂತಾ ಇದ್ದಾಗ ಬೇರೆಯವ್ರ ಹತ್ರ
ಬೇರೆಯವ್ರ ಹತ್ರ ಯಾಕೆ ಅನ್ಸ್ಕೋಬೇಕು ಅನ್ನೋ ಒಂದು ರೀಸನ್ ಅಷ್ಟೇ, ಬರಬಾರ್ದು ಅನ್ನೋದೇನಿಲ್ಲ.
ಹಂಗಂತ ನಾವು ಚೇಂಜ್ ಆಗಬಾರ್ದು. ಅವ್ರು ಅಂದೇ ಇರೋ ಥರ ಮಾಡಬೇಕು ಹೊರತು ನಾವು ಚೇಂಜ್ ಆಗಬಾರ್ದು, ಸರಿನಾ? ತಿಳ್ಕೊ. ಯಾರೇ ನಿನ್ ದುಡ್ಕೊಂಬಂದು ತಂದ್ಕೊಡಲ್ಲ ತಾನೆ, ನಾವು ಚೇಂಜ್ ಆಗಬಾರ್ದು. ಮೇಡಮ್ಗೆ coffee
ನೋಡಿ madam, coffee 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 favourite madam. Clean ಮಾಡು ಸಾಕು ಬಿಡು, ಅದೆಷ್ಟು ತೋರಿಸ್ತೀಯ, ಒಂದ್ಸರಿ ತೋರಿಸ್ತಾ ಇದ್ದೀವಿ ಸಾಕು.
ಎಲ್ಲ ಕೇಳ್ತಾರೆ ನಿನ್ನ, ತೋರಿಸು ತೋರಿಸು ಅಂತ.
ಎಲ್ಲಿ ಕೇಳಿದ್ರು?
ಹ್ಞೂ, ಕಮೆಂಟಲ್ಲಿ ಮೇಡಮ್ ಪ್ರತಿಯೊಂದು ಕಮೆಂಟು ಓದ್ತಾಳೆ ಅಲ್ವಮ್ಮ?
ಇಲ್ಲ, ಇನ್ನೂ
ಇವಾಗ ಹೋಗ್ತಾ ಇದ್ದೀವಿ. ನಮ್ಮ ಶಕ್ತಿ ರೆಡಿ ಆಗಿದ್ದಾರೆ ಹೋಗೋಕ್ಕೆ, ಮಾಲೆ ಹಾಕಿಸ್ಕೊಳ್ಳೋಕ್ಕೆ. ನನ್ನ ಮಗಳನ್ನ ಸ್ಕೂಲಿಂದ ಕರ್ಕೊಂಬಂದೆ, ಇವಾಗ ಹೊರಡ್ತಾ ಇದ್ದೀವಿ. ನಮ್ಮ ಅತ್ತೆ ಮನೆಗೆ ಹೋಗಿ ನನ್ನ ಮಗಳನ್ನ ಬಿಟ್ಟು ಅದಾದಮೇಲೆ ಅಲ್ಲಿಗೆ ಹೋಗ್ತೀನಿ. ಇವಾಗ ನಮ್ಮ ಅತ್ತೆ ಮನೆ ಹತ್ರ ಬಂದು ಹೋಗೋ ದಾರಿಲೇ ನನ್ನ ಮಗಳನ್ನ, ನಮ್ಮ ಅತ್ತೆ ಮನೆ ಇರೋದ್ರಿಂದ ನನ್ನ ಮಗಳನ್ನ ಬಿಟ್ಟು ಹೋಗೋಣ ಅಂದ್ಬಿಟ್ಟು. ಅಮ್ಮ ಗಂಟ್ಲು ಜಾಸ್ತಿ ಕೇಳಿಸ್ತಿಲ್ಲ. ಅಮ್ಮೋ ನಿಧಾನಕ್ಕೆ ಹೋಗು. ಅವಳು ಓಡ್ತಾ ಇದ್ದಾಳೆ ಖುಷಿಲಿ. ಇವಾಗ ನಾವು ಹೊರಡ್ತೀವಿ ಇಲ್ಲಿಂದ. ಇವಾಗ ಕರ್ಕೊಂಬಂದಿದ್ದೀನಿ ನನ್ನ ಫ್ರೆಂಡ್ನ, ಹಾಕಿಸ್ಬೇಕು. 11 ರೂಪಾಯಿ ಇಲ್ಲೇ ಹಾಕ್ಸ.
அந்த கேபிள் போட்டு எவ்வளோ காங்கிரஸ் போட்டால் வேலை முடியும். நிறைய பணம் வச்சு அதெல்லாம் வச்சு வந்து இல்லையா?
ತರ್ಬೇಕು ತಾನೇ, ಗೊತ್ತು ತಾನೇ ನಿಮಗೆ? ನನಗೂ ಅಷ್ಟು ಗೊತ್ತಿದ್ದಿಲ್ಲ ಶಕ್ತಿ.
இது ஆனால் அது அஞ்சடி போடுது. ஆனால் அது காம்பவுண்ட் லெவல் 10 அது கூட டெம்பரரி. இங்கே என்ன 5 அடி தான் 4 அடி ஆகிட்டு வரும். அவ்வளோ ஹைட்டாக போகணும். நாளைக்கு அதான் அதுக்கான விஷயம் போகணும். நமக்கு முடிஞ்சதே இந்த போட்டு அதெல்லாம் பிரச்சனை இல்லை. எதுவுமே இல்லை.
ದೇವಸ್ಥಾನಕ್ಕೆಲ್ಲ ಹೋಗ್ತಾ ಇದ್ದೀನಿ.
ಇವಾಗ ಮಾಲೆ ಹಾಕಿಸ್ಕೊಂಡು ಹೊರಡ್ತಾ ಇದ್ದೀವಿ. ಶಕ್ತಿ ಅವರಾದ್ರು ಇವಾಗ ಹೊರಡ್ಬೇಕು. ಇವಾಗ ನನ್ನ ಫ್ರೆಂಡು ಮಾಲೆ ಹಾಕಿಸ್ಕೊಂಡು ಹೊರಟ್ರು. ಇವಾಗ ನಾನು ನಮ್ಮ ಅತ್ತೆ ಮನೆ ಹತ್ರ ನನ್ನ ಮಗಳು ಬಿಟ್ಟೋಗಿದ್ನಲ್ಲ, ಅದರಿಂದ ಮೇಲ್ಗಡೆ ಹೋಗ್ತಾ ಇದ್ದೀನಿ, ಕರ್ಕೊಬರೋಣ ಅವಳನ್ನ ಅಂತ.
ಆ
ಚಳಿನೇನಮ್ಮ? ಸ್ವೆಟರ್ ತಂದಿದ್ದೀನಿ ನೋಡಿ, ಅದೇ ಹಾಕೊಂಡು ಹಾಕೊಂಡು ಅಕ್ಕ ಬಂದಿದ್ದೀನಿ.
ಚಳಿ ಕಮ ಹೊಸ್ಕ ಮನಿ ಕತ್ನಿ ನೋಡಿಲಿ. ಅವು ಸಂದ್ ಗಂಟು ನೀರ್ಲಾಡ್ಬಿಡ್ತೀನಲ್ಲ, ಅದಕ್ಕೆ ಚಳಿ ಹಿಡಿಯುತ್ತ.
ಎಲ್ಲ ಕೆಲಸ ಮುಗಿಸಿದ್ದೀರಲ್ಲ ಬಿಡಿ.
ಎಲ್ಲ ಆಯ್ತು, ಏನೂ ಇಲ್ಲ. ಇನ್ ದೇವ್ರ ಸಾಮಾನು ಒಂದು ತೊಳ್ಕೊಳ್ಳೋದು, ಅಡ್ಗಮನ ಪಾತ್ರೆ ತೊಳೆದಿಲ್ಲ, ತೊಳ್ಕೊಬೇಕು.
ಹಾಂ,
ಈ ನಡುವೆ ಮಾಡ್ತಾನೆ ಇಲ್ವಲ್ಲಮ್ಮ.
ಏ ಟೈಮೇ ಸಾಲ್ತಿಲ್ಲ ಕಣಮ್ಮ, ಏನು ಮಾಡಿ ಮನೆ
ನಿನ್ ಮಗಳು ನಮ್ಮ ಮನೆಗೆ ಬರೋದು ಏನಕ್ಕೆ ಗೊತ್ತಾ?
ಹಾಂ, ಎಂತಕ್ಕೆ ಮೊಬೈಲ್ಗೆ?
ನೋಡೋದು
ಏ ಇಡಕಲ್ ಮಾಡೋ ದಡತೆ
ನೀವು ಮೊಬೈಲ್ ಕೊಡ್ತೀರಾ, ಅವಳು ನೋಡ್ತಾಳೆ.
ನೋಡಿಲಿ, ತಂದ್ರ ತಿಂದೆ ಮನ್ ಕುಂತಾಳೆ.
ಯಾಕೆ
ಇರೋದು.
ನೋಡಿ ಎಷ್ಟು ಹೆಲ್ಪ್ ಮಾಡ್ತಾರೆ ನಮ್ಮತ್ತೆ, ನಮ್ಮ ಅತ್ತಿಗೆಗೆ ಎಷ್ಟು ಹೆಲ್ಪ್ ಮಾಡ್ತಾರೆ ಗೊತ್ತಾ? ನಮ್ಗೆ ಯಾರೂ ಮಾಡ್ಕೊಡಲ್ಲ. ಬಟ್ಟೆ ಓಂ ಶಕ್ತಿಗೆ ಒಂದು ಬಟ್ಟೆ ಆರ್ಡ್ರ್ ಮಾಡಿ ತೊಗೊಂಡಿದ್ದೆ, ಅದನ್ನ ಸ್ಟಿಚ್ ಹಾಕ್ಸ್ಕೊತಾ ಇದ್ದೀನಿ.
ನೀ ಮಾಡ್ತೀಯ ಅಂದಿದ್ರೆ ಬಿಂದುಗೂ ಮಾಡ್ಸನು.
ಮಾಡಿಸಿರಿ, ಹೇಳಿದರೆ ಮಾಡಿರಿವೆ.
ಕೇಳ್ಬೇಕು ನೀನು.
ನಿಮಗೆ ಗೊತ್ತು ತಾನೇ ನಾನು ಆನ್ಲೈನಲ್ಲಿ ಆರ್ಡ್ರ್ ಮಾಡೋದು ಜಾಸ್ತಿ ಅಂತ. ಆ ಟವಲ್ಗೆ ಇರೋದು ಅದೇ ಜಾಗನ ನಾಟಕಕ್ಕೆ.
ಅದೇ ಚಂದ. ತಿನ್ನೆ.
ಬೇಗ ತಿನ್ನೆ ಹೋಗೋಣ, ಟೈಮ್ ಆಯಿತು.
ಆಯ್ತು, ನಿಧಾನಕ್ಕೆ ಹೋಗೋದು ಬಿಡು.
ಓ 8:40 ಐತೆ.
ಅಯ್ಯ ಅಮಾಸ ಸುಮ್ಮನಾಗ.
ನಾಳೆನ
ಆಮತ್ ನಾಳೆ.
ಇವಾಗ ತಾನೇ ನಾನು ನಮ್ಮ ಅತ್ತಿಗೆ ಮನೆಯಿಂದ ಇವಾಗ ಬಂದೆ. ಟೈಮ್ ಬಂದು 10 ಓ ಕ್ಲಾಕ್ ಆಗಿದೆ. ಇವಾಗ ಜೀನಿ ಗಂಜಿ ಮಾಡ್ಕೊಂಡು ಕುಡಿಬೇಕು. ನನ್ನ ಮಗಳು ಅಲ್ಲೇ ಚಪಾತಿ ತಿಂದಿದ್ದಾಳೆ. ಅವಳದು ಊಟ ಎಲ್ಲ ಮುಗ್ದಿದೆ. ಇಷ್ಟು ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಾನು ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.